ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡಿಸೆಂಬರ್ ಒಂಬತ್ತರಿಂದ ಬೆಳಗಾವಿಯಲ್ಲಿ ಆರಂಭವಾಗುವ ವಿಧಾನಸಭೆ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಉದ್ದೇಶಿಸಲಾಗಿದ್ದ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ರೈತ ಸಂಘ ಹಿಂಪಡೆದಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಅಧ್ಯಕ್ಷರು ಹಾಗೂ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ನಾಯಕರೂ ಆದ ಇಂಗಲಗುಪ್ಪೆ ಕೃಷ್ಣೇಗೌಡ ಅವರು ಹೇಳಿದ್ದಾರೆ. ಈ ಕುರಿತು ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸಾವಿರಾರು ರೈತರು ಜತೆಗೂಡಿ ಡಿಸೆಂಬರ್ ಒಂಬತ್ತರಿಂದ ಅನಿರ್ದಿಷ್ಟಾವಧಿ ಕಾಲ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆದರೆ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದಾರೆ. ಜತೆಗೆ ಅಧಿವೇಶನದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸುವುದಾಗಿ ಭರವಸೆ ನೀಡಿರುವ ಹಿನ್ನೆಲೆ ಮಹಾ ಒಕ್ಕೂಟದ ಮುಖಂಡರ ಜತೆ ಚರ್ಚೆ ನಡೆಸಿ ಮುತ್ತಿಗೆ ಕಾರ್ಯಕ್ರಮ ಹಿಂಪಡೆದು ಅಧಿವೇಶನ ಸುಗಮವಾಗಿ ನಡೆಯಲು ಸಹಕಾರ ನೀಡುವುದಾಗಿ ಇಂಗಲಗುಪ್ಪೆ ಕೃಷ್ಣೇಗೌಡ ಅವರು ಸ್ಪಷ್ಟಪಡಿಸಿದ್ದಾರೆ.
ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ, ಇದೇ ತಿಂಗಳು ಒಂಬತ್ತನೇ ತಾರೀಕಿಂದ ಹತ್ತೊಂಬತ್ತುವರೆಗೆ ಏನು ಬೆಳಗಾವಿನ ಸುವರ್ಣಸೌಧದಲ್ಲಿ ಅಧಿವೇಶನವನ್ನು ಚಾಲನೆ ಮಾಡ್ತಾರೆ ಸರ್ಕಾರ, ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಜೊತೆಗೆ ಸ್ವಾಗತದ ಜೊತೆಗೆ ಬೇಡಿಕೆಯನ್ನು ಇಡ್ತೇವೆ, ಇಟ್ಟಿದ್ದೇವೆ ಆಗಲೇ ಆಲ್ರೆಡಿ. ಕಳೆದ ಇಪ್ಪತ್ತೇಳನೇ ತಾರೀಕು ನವೆಂಬರ್ ಇಪ್ಪತ್ತೇಳರಲ್ಲಿ ಗಾಂಧಿ ಭವನದಲ್ಲಿ ಏನು ನಮ್ಮ ರಾಜ್ಯ ಕಮಿಟಿ ಮಹಾ ಒಕ್ಕೂಟದ, ಕರ್ನಾಟಕ ರಾಜ್ಯ ಸಂಘಗಳ ಮಹಾ ಒಕ್ಕೂಟದ ಕಮಿಟಿ ಏನು ತೀರ್ಮಾನ ಮಾಡಿದ್ದೀವಿ, ಆ ನಿಬಂಧನೆಗಳನ್ನ ಮುಖ್ಯಮಂತ್ರಿಗಳಿಗೆ ಬೇಡಿಕೆಗಳು ಇಟ್ಟಿದ್ದೀವಿ. ಇಪ್ಪತ್ತೆಂಟನೇ ತಾರೀಕು ಮುಖ್ಯಮಂತ್ರಿ ಹತ್ರ ಹೋಗಿ ನಿಯೋಗನ ಮುಖ್ಯಮಂತ್ರಿಗಳನ್ನ ನಿಯೋಗ ಭೇಟಿ ಮಾಡಿ ನಮ್ಮ ಅಹವಾಲುಗಳನ್ನ ಕೊಟ್ಟಿದ್ದೀವಿ. ಕರೆದು ಚರ್ಚೆ ಮಾಡಿ ಸೆಷನ್ನಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಏನು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮ ಏನಿತ್ತು ಅದನ್ನು ನಾವು ಹಿಂಪಡೆದಿದ್ದೇವೆ. ಯಾವುದೇ ಥರದ ಸುವರ್ಣಸೌಧ ಮುತ್ತಿಗೆಗೆ ನಮ್ದು ಯಾವುದೇ ಥರದ ಬೆಂಬಲವಿಲ್ಲ, ನಾವು ಹಿಂಪಡೆದಿದ್ದೇವೆ. ಜೊತೆಗೆ ಮುಖ್ಯಮಂತ್ರಿಗಳಿಗೆ ವಕ್ಸ್ ವಿಚಾರ ಇರ್ಬೋದು, ಜೊತೆಗೆ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡುವಂಥ ವಿಚಾರ ಇರ್ಬೋದು, ಕಬ್ಬಿಗೆ ಬೆಂಬಲ ಬೆಲೆ ವ್ಯಕ್ತಪಡಿಸುವಂಥ ವಿಚಾರ ಇರ್ಬೋದು, ಜೊತೆಗೆ ಅತಿವೃಷ್ಟಿ ಅನಾವೃಷ್ಟಿ ಏನಾಗಿತ್ತು ಉತ್ತರ ಉತ್ತರ ಕರ್ನಾಟಕದಲ್ಲಿ ಅವ್ರಿಗೆ ಮನೆ ಬಿದ್ದವ್ರಿಗೆ ಮತ್ತು ಬೆಳೆ ನಾಶ ಆಗಿರೋರಿಗೆ ಯಾವುದೇ ಥರ ಇನ್ನೂ ಪರಿಹಾರ ಬಂದಿಲ್ಲ. ಆ ವಿಚಾರವನ್ನು ನಾವು ಮುಖ್ಯಮಂತ್ರಿಗಳಿಗೆ ಬರವಣಿಗೆ ಮುಖಾಂತರ ಕೊಟ್ಟಿದ್ದೇವೆ. ನಮಗೆ ಇಷ್ಟೇ ಹೇಳೋದು, ಮುಖ್ಯಮಂತ್ರಿಗಳು ಕರೆದು ನಮ್ಮ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಚರ್ಚೆ ಮಾಡಿ ಅಧಿವೇಶನದಲ್ಲಿ ತರ್ತೀನಿ, ನಿಮಗೆ ನ್ಯಾಯ ಕೊಡಿಸ್ತೀನಿ, ರೈತರಿಗೆ, ಉತ್ತರ ಕರ್ನಾಟಕದ ರೈತರಿಗೆ ನ್ಯಾಯವನ್ನು ಕೊಡಿಸ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ನಮಗೆ ಮಾತನ್ನು ಕೊಟ್ಟಿದ್ದಾರೆ. ಆ ಒಂದು ಭರವಸೆ ಮೇಲೆ ನಮ್ಮ ಹೋರಾಟವನ್ನು ಕೈಬಿಟ್ಟಿದ್ದೇವೆ. ಜೊತೆಗೆ ಮುಖ್ಯಮಂತ್ರಿಗಳು ಮಹಾ ಒಕ್ಕೂಟದ ನಿಯೋಗವನ್ನು ಕರೆದು ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ, ಬೆಳಗಾವಿ ಸುವರ್ಣಸೌಧದಲ್ಲಿ ಚರ್ಚೆ ಮಾಡಿ ಅಧಿವೇಶನದಲ್ಲಿ ತೆಗಿಲಿಲ್ಲ ಅಂತಂದರೆ ನಾವು ಕೂಡ ಕಪ್ಪು ಬಾವುಟ ಪ್ರದರ್ಶನವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಾವು ಈ ಸರ್ಕಾರದ ಮೇಲೆ ಗೌರವಯುತವಾಗಿ, ಘನತೆಯಾಗಿ ನಾವು ಸುವರ್ಣಸೌಧವನ್ನು ಮುತ್ತಿಗೆಯನ್ನು ಹಿಂಪಡೆದಿದ್ದೇವೆ. ಜೊತೆಗೆ ಕೂಡಲೇ ಮುಖ್ಯಮಂತ್ರಿಗಳು ರೈತರನ್ನ ಕಣ್ಣೊರೆಸುವಂಥ ಕೆಲಸವನ್ನು ಕೂಡಲೇ ಕೈಗೆತ್ತಿಕೋಬೇಕು ಅಂತ ಹೇಳ್ತಾ ಈ ವೇದಿಕೆ ಮುಖಾಂತರ, ತಮ್ಮಗಳ ವಾಹಿನಿ ಮುಖಾಂತರ ಈ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಶುರುವಾತವಿಂದ ಆದರೆ ಇನ್ನು ಮುಂದೆ ಬರೀ ಆಶ್ವಾಸನೆಗೆ ಎದುರೋ ಪ್ರಶ್ನೆ ಇಲ್ಲ. ಅರ್ಥ ಆಯ್ತಲ್ಲ? ಇವರೇನಾದ್ರು ಕೂಡಲೇ ಜಾರಿಗೆ ತರಲಿಲ್ಲ ಅಂತಂದ್ರೆ ಅಧಿವೇಶನ ಮುಗಿದ ನಂತರ ಬೆಂಗಳೂರು ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಇರ್ಬೋದು, ಇಲ್ಲ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಇರ್ಬೋದು, ಕರ್ನಾಟಕ ರಾಜ್ಯ ಸಂಘ ಮಹಾ ಒಕ್ಕೂಟ ಮುಂದಾಗಿರ್ತದೆ. ನಮ್ಮನ್ನು ಜೈಲಿಗೆ ಹಾಕಲಿ ಇಲ್ಲ ಗೋಲಿಬಾರ್ ಮಾಡಲಿ, ಎದುರೋ ಪ್ರಶ್ನೆ ಇಲ್ಲ. ಈ ಸರ್ಕಾರ ರೈತರಿಗೆ ಕೂಡಲೇ ಸ್ಪಂದಿಸಲಿಲ್ಲ ಅಂತಂದರೆ ಮುಂಬರುವಂಥ ದಿನಗಳಲ್ಲಿ ಈ ರಾಜ್ಯದ ರೈತರು ಏನು ಅಂತ ಈ ಸರ್ಕಾರಕ್ಕೆ ತೋರಿಸ್ಬೇಕಾಗ್ಬರ್ತದೆ. ನೋಡಿ, ನಮ್ಮ ಜೀವನದಲ್ಲಿ ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ರಾತ್ರಿ ಮಂತ್ರಿಗಳ ಮನೆಯಲ್ಲಿ, ಮುಖ್ಯಮಂತ್ರಿಗಳ ಮನೆಯಲ್ಲಿ ಕಾಲು ಕೊಟ್ಟಂತ ಭ್ರಮೆ ನಮಗಿನ್ನೂ ಬಂದಿಲ್ಲ. ನಾವು ಒಂದು ಅವಕಾಶವನ್ನು ಕೇಳಿದ್ದೇವೆ. ಮುಖ್ಯಮಂತ್ರಿಗಳು ಆ ವಿಚಾರವಾಗಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಬೆಳಕಿಗೆ ಬರಲಿಲ್ಲ ಅಂತಂದ್ರೆ ಇಂಗಲಗುಪ್ಪೆ ಕೃಷ್ಣೇಗೌಡ ಯಾರು ಅಂತ ರಾಜ್ಯದ ಸರ್ ಈ ರಾಜ್ಯ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳಿಗೆ ತೋರಿಸ್ತೀವಿ ಅಂತ ನಿಮ್ಮ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಯಾಕೆ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಮೊದಲನೇ ಸಲ ಮುಖ್ಯಮಂತ್ರಿ ಆಗಿಲ್ಲ, ಎರಡು ಸಲ ಮುಖ್ಯಮಂತ್ರಿ, ಎರಡನೇ ಸಲ ಮುಖ್ಯಮಂತ್ರಿ, ಸುದೀರ್ಘವಾಗಿ ನಲವತ್ತು ವರ್ಷಗಳಿಂದ ರಾಜಕೀಯವನ್ನು ಮಾಡಿದ್ದಾರೆ, ಅಧಿಕಾರವನ್ನು ಮಾಡಿದ್ದಾರೆ. ಆ ಒಂದು ನಂಬಿಕೆ ಮೇಲೆ ಸಿದ್ದರಾಮಯ್ಯವರ ಮಾತಿಗೆ ಗೌರವ ಕೊಟ್ಟು ನಾವು ಬೆ ಹೋರಾಟವನ್ನು ಹಿಂಪಡೆದಿದ್ದೇವೆ. ಇವರೇನಾದ್ರು ಮಾನವೀಯತೆಯ ದೃಷ್ಟಿಯಿಂದ ಸೂಕ್ತವಾಗಿ ನಮ್ಮ ರೈತ ರೈತರ ಬಾಳಿನಲ್ಲಿ ನ್ಯಾಯವನ್ನು ದೊರಕಿಸಲಿಲ್ಲ ಅಂತಂದ್ರೆ ಜನವರಿಯಿಂದ ಇಡೀ ರಾಜ್ಯದ ಜನತೆ ಕರೆ ಕೊಟ್ಟು, ರೈತರಿಗೆ ಕರೆ ಕೊಟ್ಟು ವಿಧಾನಸೌಧ ಎಲ್ಲ ಮುಖ್ಯಮಂತ್ರಿಗಳ ನಿವಾಸವನ್ನ ಮುತ್ತಿಗೆ ಹಾಕ್ತೀವಿ. ನಮ್ಮನ್ನ ಬಂಧಿಸ್ಲಿ, ಗೋಲಿಬಾರ್ ಮಾಡಲಿ, ಇಲ್ಲ ಏನೇ ಮಾಡಲಿ, ಗೋಲಿಬಾರ್ಗೆ ಎದೆ ಕೊಡ್ತೀವಿ, ಬಂಧಿಸೋದಕ್ಕೂ ಎದೆ ಕೊಡ್ತೀವಿ. ಮುಂದಿನ ದಿನದಲ್ಲಿ ಸರ್ಕಾರಗಳು ಅನುಭವಿಸ್ಬೇಕಾಗಿ ಬರ್ತದೆ. ನಾವು ಯಾವುದೇ ಕಾರಣಕ್ಕೆ ಎದುರೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ರೈತ ದಿನಾಚರಣೆ ಈಗಾಗಲೇ ನಾವು ಹೋದ ತಿಂಗಳು ನಮ್ಮ ರಾಜ್ಯ ಕಮಿಟಿ ಮೀಟಿಂಗ್ ಮಾಡಿ ನಮ್ಮೆಲ್ಲ ಹಿರಿಯ ಮುಖಂಡರುಗಳ ವಿಶ್ವಾಸ ತಗೊಂಡು, ಸಲಹೆಗಳು ತಗೊಂಡು ಈಗಾಗಲೇ ಮೈಸೂರು ಟೌನ್ ಹಾಲ್ನಲ್ಲಿ ವೇದಿಕೆ ಸಜ್ಜಾಗ್ತಾರೆ, ತಮಗೆಲ್ಲ ಗೊತ್ತಿದೆ. ಎಲ್ಲ ಥರದ ಎಲ್ಲ ಥರದ ಮಾಡಿ ಮುಖ್ಯಮಂತ್ರಿಗಳನ್ನು ಕೂಡ ಕರೆದಿದ್ದೇವೆ ಈ ಕಾರ್ಯಕ್ರಮಕ್ಕೆ. ವಕ್ಫ್ ವಿಚಾರದಲ್ಲಿ ರೈತರು ಗೊಂದಲಕ್ಕಿದ್ದಾರೆ. ರಾಜ್ಯದ ಮೂಲೆ ಮೂಲೆಯಿಂದ ಐದರಿಂದ ಹತ್ತು ಸಾವಿರ ಜನ ರೈತರು ಹೊರಗಡೆ ಮೂವತ್ತೊಂದು ಜಿಲ್ಲೆ ಉತ್ತರ ಕರ್ನಾಟಕ ಜನಗಳು ಬರ್ತಾರೆ. ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಐದು ಸಾವಿರ ರೈತರು ಬರ್ತಾರೆ. ನೀವು ಕೂಡಲೇ ರೈತರಿಗೆ ಧೈರ್ಯ ಹೇಳಿ ರೈತರಿಗೆ ಕ್ಲಿಯರಿಟಿ ಕೊಟ್ಟಿಲ್ಲ ಅಂತಂದ್ರೆ ರೈತರು ಭಾರಿ ಬೀದಿಗಿಳಿಬೇಕಾ ಬರ್ತದೆ. ನೀವು ಬಂದು ರೈತರ ವೇದಿಕೆಯಲ್ಲಿ ರೈತರಿಗೆ ಮೋಸ ಮಾಡೋದಿಲ್ಲ, ನಿಮ್ಮ ರೈತರ ಭೂಮಿನ ನಿಮ್ಗೆ ಬಿಟ್ಕೊಡ್ತೀವಿ ಅಂತೇಳಿ ವಾಗ್ದಾನ ಕೊಡ್ಬೇಕಂತೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ಆಗಲೇ ನಾವು ಪತ್ರಿಕೆ ಮುಖಾಂತರ, ಬರವಣಿಗೆ ಮುಖಾಂತರ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಆಯ್ತು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಜೊತೆಗೆ ಈ ರಾಜ್ಯದ ಕೃಷಿ ಸಚಿವರು ಎನ್ ಚಲುವರಾಯಸ್ವಾಮಿ ಅವ್ರಿಗೂ ಕೂಡ ನಾವಾಗಲೇ ಮಾತಾಡಿದ್ದೀವಿ. ಮತ್ತೆ ಎಸ್ ಸಿ ಮಹದೇವಪ್ಪನವ್ರಿಗೆ ಅವ್ರನ್ನೂ ಕೂಡ ಮುಖ್ಯ ಅತಿಥಿಗಳು ಹಾಕೊಂಡಿದ್ದೀವಿ. ಈ ಈ ಜಿಲ್ಲೆಯ ಮಡಿಕೇರಿ ಮತ್ತು ಮೈಸೂರು ಜಿಲ್ಲೆಯ ಅನ್ನದಾತರಾದಂಥ ನಮ್ಮ ಮೈಸೂರು ದೊರೆಗಳು ವಂಶಸ್ಥರಾದಂಥ ನಾಲ್ವಡಿ ಯದುವೀರ್ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಏನು ಮೈಸ್ ಮೈಸೂರಿನ ಅರಮನೆಯ ಮಹಾದ್ವಾರದಿಂದ ಐದು ಎತ್ತಿನ ಗಾಡಿಗಳಲ್ಲಿ ಮೈಸೂರು ಮಹಾರಾಜರು ಯದುವೀರ್ ಮಹಾರಾಜರು ಒಳಗೂಡದಂತೆ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳು, ನಮ್ಮ ರಾಜ್ಯದ ಹಿರಿಯ ಮುಖಂಡರುಗಳು ಹಾಗೂ ಶ್ರೀ ಶ್ರೀ ಶಿವರಾತ್ರಿ ದೇಶಿಕ ಸ್ವಾಮೀಜಿಗಳು, ಶ್ರೀ ಶ್ರೀ ಆದಿಚುಂಚನಗಿರಿ ಬಾಲ ಬಾಲಗಂಗಾಧರ ಸ್ವಾಮೀಜಿಯವರ ಶಿಷ್ಯರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಕೂಡ ಆ ವೇದಿಕೆಗೆ ಬರ್ತಿದ್ದಾರೆ. ಜೊತೆಗೆ ಧಾರವಾಡದ ಹಾಲುಮತದ ಸ್ವಾಮೀಜಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಸ್ವಾಮೀಜಿಯವರು, ಮೂರು ಸ್ವಾಮೀಜಿಯವರು ಇತಿಹಾಸದಲ್ಲಿ ರೈತ ರೈತರ ವೇದಿಕೆಯಲ್ಲಿ ಒಂದು ವಿಶ್ವ ರೈತ ದಿನಾಚರಣೆಗೆ ಸ್ವಾಮೀಜಿಯವರು ನಮಗೆ ಸಾಥನ್ನು ಕೊಡ್ತಿದ್ದಾರೆ. ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ನಮಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಮುಖಾಂತರ ಈ ರಾಜ್ಯದ ರೈತರಿಗೆ ಈ ಸರ್ಕಾರದಿಂದ ಏನು ನ್ಯಾಯ ಸಿಗುತ್ತೆ ಅಂತ ಅವತ್ತಿನ ವೇದಿಕೆ ಮೇಲೆ ನೋಡ್ತೀವಿ. ವೇದಿಕೆಯಲ್ಲಿ ಸನ್ಮಾನ್ಯ ಘನತ ವ್ಯಕ್ತ ಮುಖ್ಯಮಂತ್ರಿಗಳು, ಕೃಷಿ ಮಂತ್ರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಮತ್ತು ಜೊತೆಗೆ ಸಂಸದರು, ಮೈಸೂರು ಕೊಡಗು ಸಂಸದರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ದಕ್ಷಿಣ ವಲಯ I G P Borlingaiah ಸಾಹೇಬರು, ಮೈಸೂರು ನಗರ ಪೊಲೀಸ್ ಕಮಿಷನರ್ ಆದಂಥ ಶ್ರೀಮತಿ ಶ್ರೀ ಸಿಮಾನ್ ಲಟ್ಕರ್ ಮೇಡಮ್ ಅವರು ಇರ್ಬೋದು, ಜೊತೆಗೆ ಜಿಲ್ಲಾಧಿಕಾರಿಗಳು ಎಲ್ಲ ವೇದಿಕೆಯಲ್ಲಿ ಇರ್ತಾರೆ. ಭಾಗವಹಿಸಿದ ಎಲ್ಲ ನನ್ನ ಹಿರಿಯ ಮುಖಂಡರಾದಂಥ ಮಹಾ ಒಕ್ಕೂಟದ ಸಂಚಾಲಕರಾದಂಥ ಕೆ ಆರ್ ಎಸ್ ರಾಮೇಗೌಡರು, ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂಥ ಮಾಲಿಕ್ ಆವರತಿಯವರು, ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದಂಥ ಎಚ್ ಕೆ ಕಂಠೀರವರು, ಜೈಪುರ ಹೋಬಳಿಯ ಹೊಸಕೆರೆ ಗ್ರಾಮ ಘಟಕದ ಉಪಾಧ್ಯಕ್ಷರು ಹಾಗೂ ಮೈಸೂರು ನಗರದ ನಗರಾಧ್ಯಕ್ಷರಾದ ಮಹಿಳಾ ಅಧ್ಯಕ್ಷರಾದಂಥ ನಾಗರತ್ನಮ್ಮ ಅವರು ಹಾಗೂ ಜೈಪುರ ಹೋಬಳಿಯ ಹೊಸಕೆರೆ ಘಟಕದ ಅಧ್ಯಕ್ಷರು ಕಾಳೇಗೌಡರು ಹಾಗೂ ನಮ್ಮ ಸಮಾಜ ಸೇವಕರಾದಂಥ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ನಮ್ಮ ಜಯಂತ್ ಅವರು ಕೂಡ.